ರಾಷ್ಟ್ರವ್ಯಾಪಿಯಲ್ಲಿ ಬಿಜೆಪಿಯ ಸದಸ್ಯತ್ವದ ಅಭಿಯಾನ ಮತ್ತು ಮನ್ ಕಿ ಬಾತಿನ ಪೂರ್ವಭಾವಿ ಸಭೆಗಳನ್ನು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಪ್ರತಿ ತಾಲೂಕುಗಳಲ್ಲೂ ಮತ್ತು ಪ್ರತಿ ಹೋಬಳಿಯಲ್ಲಿ ಒಂದು ಸಭೆಗಳನ್ನು, ಪೂರ್ವಭಾವಿ ಸಭೆಗಳನ್ನು ಮಾಡ್ತಾಯಿದ್ವಿ. ಆ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ತಾಲೂಕಿನ ಮಂಡಲಾಧ್ಯಕ್ಷ ಆಗಿದ್ದ ಚಂದ್ರಶೇಖರಣ್ಣವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತ. ಹಾಗೆ ಮತ್ತೊಬ್ಬರು ನಮ್ಮ ಮನ್ ಕಿ ಬಾತಿನ ಸಂಚಾಲಕರು ಆಗಿರ್ತಕ್ಕಂಥ ಗಾಯತ್ರಿ ಮೇಡಮ್ ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತ. ನಮ್ಮ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಾಗಭೂಷಣ್ ಅವ್ರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತ. ಅಣ್ಣವರ ಹೆಸರು
ಡಾಕ್ಟರ್ ನಾಯ್ಡು.
ಡಾಕ್ಟರ್ ನಾಯ್ಡು ಸರ್ ಸಹ ಈ ಒಂದು ವೇದಿಕೆಯಲ್ಲಿ ಇದ್ದಾರೆ, ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆಯೇ ಈ ಭಾಗದ ಎಲ್ಲ ಬಿಜೆಪಿ ಕಾರ್ಯಕರ್ತರು ಈ ಒಂದು ಸಭೆಗೆ ಆಗಮಿಸಿದ್ದಾರೆ, ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ಸಭೆಯ ಮೂಲ ಉದ್ದೇಶ ಏನಂದ್ರೆ, ಭಾರತೀಯ ಜನತಾ ಪಕ್ಷ ಇಡೀ ಪ್ರಪಂಚದಲ್ಲೇ ದೊಡ್ಡ ಸದಸ್ಯತ್ವದ ಅಭಿಯಾನದ ಪಕ್ಷ.
517 5158
ಸುಮಾರು 12 ಕೋಟಿಗೆ ಮೇಲ್ಪಟ್ಟು ಒಂದು ಸದಸ್ಯತ್ವವನ್ನು ಹೊಂದಿರತಕ್ಕಂಥ ಯಾವುದಾದ್ರೂ ಒಂದು ಏಕೈಕ ಪಕ್ಷ ಆದರೆ ಅದು ಭಾರತೀಯ ಜನತಾ ಪಕ್ಷ.
799.
ಇದರ ಮೊದಲು ಚೈನಾದ ಒಂದು ಕಮ್ಯುನಿಸ್ಟ್ ಪಕ್ಷ ಇಡೀ ಪ್ರಪಂಚದಲ್ಲಿ ಒಂದು ದೊಡ್ಡ ಆ ಪಾರ್ಟಿಗೆ ಸಂಬಂಧಪಟ್ಟಂತಹ ಒಂದು ದೊಡ್ಡ ಪಕ್ಷವಾಗಿತ್ತು. ಅದು ಮೋದಿ ಬಂದ ನಂತರ ಇಡೀ ಭಾರತದಲ್ಲಿ ಬಿಜೆಪಿ ಕಡೆ ಯಾವ ರೀತಿ ಒಲವನ್ನು ಒಲಿಸ್ಕೋಬೇಕು, ಬಿಜೆಪಿ ಅಂದರೆ ಏನು, ಈ ಬಿಜೆಪಿ ಈ ದೇಶಕ್ಕೆ ಯಾಕೆ ಅವಶ್ಯಕವಾಗಿದೆ ಅಂತಕ್ಕಂಥದ್ದನ್ನು ಮೋದಿಯವರು ತನ್ನ ದೇಶದಲ್ಲಿ ಮತ್ತು ಬೇರೆ ದೇಶಗಳಿಗೂ ಹೋದಾಗ ಹೇಳಿದ್ದಾರೆ. ಆ ಒಂದು ಅಂಗವಾಗಿ ಸುಮಾರು ಮೋದಿ ಬರೋದಕ್ಕೆ ಮುಂಚಿತವಾಗಿ ಅಟಲ್ ಬಿಹಾರಿ ವಾಜಪೇಯಿ ಇದ್ದಾಗಲೂ ಸಹ ನಾವು ಬಿಜೆಪಿ ಸದಸ್ಯದ ಅಭಿಯಾನವನ್ನು ಮಾಡಿದ್ವಿ. ಆದರೆ ಆ ಮಟ್ಟಕ್ಕೆ ಆವಾಗ ಸೋಷಿಯಲ್ ಮೀಡಿಯಾ ಆಗ್ಬೋದು, ಮತ್ತೊಂದು ಆಗ್ಬೋದು, ಕಾರ್ಯಕರ್ತರ ಸಂಖ್ಯೆ ಕಡಿಮೆ ಇದ್ದರಿಂದ ಸ್ವಲ್ಪ ಮಟ್ಟಿಗೆ ಸದಸ್ಯತ್ವ ಅಭಿಯಾನವನ್ನು ಮಾಡಿದರು. ನಂತರ ಮೋದಿ ಬಂದ ನಂತರ ಸುಮಾರು 2018ರಲ್ಲಿ 12 ಕೋಟಿ ಸದಸ್ಯದ ಅಭಿಯಾನವನ್ನು ನಾವು ದೇಶದಲ್ಲಿ ಹೊಂದಿದ್ವಿ. ಈಗ ಅದನ್ನು ಹೆಚ್ಚು ಮಾಡಬೇಕಂತಕ್ಕಂಥದ್ದನ್ನು ಈ ಸರಿ ಅಭಿಯಾನ ಯಾವ ಥರ ಇದೆ ಅಂದರೆ, ಮೊದಲು ನಾವು ಮಿಸ್ ಕಾಲ್ ಕೊಡುವ ಮುಖಾಂತರ ಅದೇ ಅಭಿಯಾನವನ್ನು ಮಾಡ್ತಾ ಇದ್ವಿ. ಈ ಸರಿ ಯಾವ ಥರ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ ಅಂದರೆ, ಅದರದ್ದೇ ಒಂದು ವಿಂಗ್ ಇದೆ ದೇಶದಲ್ಲಿ.
ಎತ್ರ
ನಿಮ್ಮ
ದೇವಸ್ಥಾನದ
ಬಯೋಡೇಟಾ ಜೊತೆಗೆ ನಿಮ್ಮದೊಂದು ಫೋಟೋ.
ಆಂಜನೇಯ ಸ್ವಾಮಿ ದೇವಸ್ಥಾನ.
ಸೊ ತಮಗೆಲ್ಲ ಗೊತ್ತಿದೆ, ಕೆಲವರಿಗೆಲ್ಲ ಫೇಸ್ಬುಕ್ಕಲ್ಲೆಲ್ಲ ಎಲ್ಲ ಹರಿದಾಡ್ತಾ ಇರ್ತದೆ ಯಾವ ರೀತಿ ಬಿಜೆಪಿ ಸದಸ್ಯತ್ವದ ಅಭಿಯಾನ ಅಂದಮೇಲೆ ಅದಕ್ಕೊಂದು ಕ್ಲಾರಿಟಿ ಬೇಕು.
ಹಾಂ.
ಸುಮ್ಮನೆ ಮಿಸ್ ಕಾಲ್ ಕೊಟ್ಟಾಗ ಅದ್ರ ಮಾಹಿತಿ ಇರೋದಿಲ್ಲ, ಇಂಥ ವ್ಯಕ್ತಿ ಸದಸ್ಯದ ಅಭಿಯಾನ ಆಗಿದ್ದಾನೆ ಅಂತಕ್ಕಂಥದ್ದು ಒಂದು ಅಂಕಿ ಸಂಖ್ಯೆ ಮಾತ್ರ ನಮ್ಮ ದೇಶದ ಭಾರತೀಯ ಜನತಾ ಪಕ್ಷ ಕಚೇರಿಗೆ ಲಭ್ಯ ಆಗ್ತದೆ, ರಾಜ್ಯದ ಭಾರತೀಯ ಜನತಾ ಪಕ್ಷ ಕಚೇರಿಗೆ ಲಭ್ಯ ಆಗ್ತದೆ.
ಇಲ್ಲ. ಹಾಂ.
ಆದರೆ ಈಗ ಏನಾಗಿದೆ, ಒಂದು ಅವರ ಭಾವಚಿತ್ರದ ಜೊತೆ ಅವರದೊಂದು ಬಯೋಡೇಟಾ. ಅಂದರೆ ಒಬ್ಬ ಸದಸ್ಯ ಭಾರತೀಯ ಜನತಾ ಪಕ್ಷ ಸದಸ್ಯನಾದ್ನಂದ್ರೆ ಅವರಿಗೆ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷದ ವತಿಯಿಂದ ಏನೆಲ್ಲ ಸಿಗಬಹುದು, ಏನೆಲ್ಲ ರಾಜಕಾರಣದ ಅವಕಾಶಗಳಾಗ್ಬೋದು, ಮತ್ತೆ ಮತ್ತೆ ಯಾವುದಾದ್ರೂ ಅಧಿಕಾರ ಚುಕ್ಕಾಣಿ ಇದ್ದಾಗ ಸವಲತ್ತುಗಳಾಗ್ಬೋದು. ಈಗ ಪಕ್ಷ ಏನು ಮಾಡ್ತಾ ಇದ್ರೆ ಓವರ್ ಆಲ್ ಎಲ್ರಿಗೂ ಸವಲತ್ತುಗಳನ್ನು ಕೊಡ್ತಾರೆ ದೇಶದಲ್ಲಿ. ಮತ್ತೆ ಪಕ್ಷಕ್ಕೆ ಸಕ್ರಿಯವಾಗಿ ದುಡ್ದಿರ್ತಕ್ಕಂಥ ಒಬ್ಬ ಕಾರ್ಯಕರ್ತರಿಗೆ ಮುಂದಿನ ದಿನಗಳಲ್ಲಿ ಯಾವ ರೀತಿ ಆ ಕಾರ್ಯಕರ್ತರನ್ನು ಪ್ರೋತ್ಸಾಹಿಸ್ಬೋದು, ಆ ಕಾರ್ಯಕರ್ತರನ್ನ ಆರ್ಥಿಕ ಮಟ್ಟ ಆಗ್ಬೋದು ಮತ್ತು ಬೇರೆ ಬೇರೆ ಮಟ್ಟಗಳಲ್ಲಿ ಯಾವ ರೀತಿ ಮೇಲೆ ಎತ್ತಬಹುದು ಅಂತಕ್ಕಂಥದ್ದನ್ನು ಮೋದಿಯವರು ಮನಗಂಡು ಈ ರೀತಿ ಭಾವಚಿತ್ರದ ಒಟ್ಟಿಗೆ ಅವರ ಹೆಸರು, ಅವ್ರ ಡೇಟ್ ಆಫ್ ಬರ್ತು ಮತ್ತು ಅವರ ಮೈಲಿದ್ರೆ ಮೈಲು ಎಲ್ಲ ಸೇರಿ ಒಂದು ಆನ್ಲೈನ್ ಸದಸ್ಯತಾ ಅಭಿಯಾನವನ್ನು ಮೋದಿ ಆ್ಯಪ್ ಆಗ್ಬೋದು ಮತ್ತು ಗೂಗಲಲ್ಲಿ ಆಗ್ಬೋದು ಮಾಡಬೇಕಂತಿದೆ. ತಾವೆಲ್ಲರೂ ಈ ಥರ ಸದಸ್ಯತಾ ಅಭಿಯಾನವನ್ನು ಮಾಡೋ ಮುಖಾಂತರ ಪಕ್ಷಕ್ಕೆ ನಿಮ್ಮದೊಂದು ಕ್ಲಾರಿಟಿಯ ಸದಸ್ಯತ್ವದ ಅಭಿಯಾನ ಸಿಗ್ತದೆ ಪಕ್ಷಕ್ಕೆ.
ನಾನು సరేలే
ಇದು ಲೈಫ್ ಲಾಂಗ್ ನಿಮ್ಗೆ ಒಳ್ಳೇದಕ್ಕೆ ಮಾಡಿರತಕ್ಕಂಥ. ಮೋದಿಯವರು ಏನೇ ಮಾಡಿದ್ರು ಸಹ ಒಬ್ಬ ಭಾರತದ ಪ್ರಜೆ ಮತ್ತೆ ಭಾರತವನ್ನ ಯಾವ ರೀತಿ ಸದೃಢಗೊಳಿಸಬೇಕು, ಅದಕ್ಕೆ ಕಾರ್ಯಕರ್ತರು ಯಾವ ರೀತಿ ಪೂರಕವಾಗಿರ್ಬೇಕಂತಕ್ಕದಕ್ಕೆ ಮೋದಿಯವರು ಮಾಡಿದರೆ.
బయట.
ತಾವೆಲ್ಲರೂ ಹೆಚ್ಚು ಹೆಚ್ಚು ಈ ಒಂದು ಸದಸ್ಯತಾ ಅಭಿಯಾನವನ್ನು ಮಾಡಬೇಕು. ಮಾಡಿ ಪ್ರತಿ ವ್ಯಕ್ತಿ 100 ಮಾಡಬೇಕಂತ ಟಾರ್ಗೆಟ್ ಕೊಟ್ಟಿದ್ದಾರೆ. ತಮಗೆ ಎಷ್ಟು ಸಾಧ್ಯನೋ ಅಷ್ಟು ಅಭಿಯಾನವನ್ನು ಅದೇ ಹನಿ ಹನಿ ಸೇರಿದ್ರೆ ಹಳ್ಳ, ತೆನೆ ತೆನೆ ಸೇರಿದ್ರೆ ಬಳ್ಳ ಅಂತಕ್ಕಂಥದ್ದನ್ನು ನಾನು 100 ಮಾಡ್ಬೇಕಂತೇನಿಲ್ಲ, 10 ಮಾಡೋರು ಮಾಡಲಿ, 100 ಮಾಡೋರು ಮಾಡಲಿ, 500 ಮಾಡೋರು ಮಾಡಲಿ, ಈ ರೀತಿ ನೀವೆಲ್ಲ ಸದಸ್ಯತೆ ಅಭಿಯಾನವನ್ನು ಮಾಡ್ಬೇಕಂತ ಹೇಳ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ನನ್ನ ಭಾಷಣವನ್ನು ಮುಗಿಸ್ತಾ ಇದ್ದೀನಿ.
తీసేయి. ಇಲ್ಲಿ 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 ಬಿಡಪ್ಪ. ಇಲ್ಲಿ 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 ಇಲ್ಲಿ.
ಈಗ ನಮ್ಮ ತಾಲೂಕು ಅಧ್ಯಕ್ಷ ಒಂದು ನಾಲ್ಕು ಮಾತು.